ನಮಸ್ತೆ, welcome back to Sudha Manu Vlogs.
La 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 la.
ಹೇಳು ಸಮಿತ, welcome back ಅನ್ನ.
Welcome
ಜೋರೇಳು.
Welcome back.
ಇವತ್ತು ನಾವು ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸಿಂಧು ದಾವಣಗೆರೆಗೆ ಹೋಗಿ ಒನ್ ಮಂತ್ ಆಗ್ತಾ ಬಂತು. ನಾವು ಅದ್ವಿತನ್ನು ನೋಡಲಿಲ್ಲ ಒನ್ ಮಂತಿಂದ. ಸೊ ಹಾಗಾಗಿ ಇವತ್ತು ಕರ್ಕೊಂಡು ಬರ್ಲಿಕ್ಕಂತ ಹೋಗ್ತಾ ಇದ್ದೀವಿ. ಸೊ ನಾನು ಅದ್ವಿತನ್ನ ಫಸ್ಟ್ ಟೈಮ್ ನೋಡಿದಾಗ ನೋಡೋಣ ಅವನು ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಹೇಳಿ, ಅಲ್ಲಮ್ಮ ಸಮಿತ? ಅದ್ವಿತನ ನೋಡಿ ಆಲ್ಮೋಸ್ಟ್ ಒನ್ ಮಂತ್ ಆಯಿತು. ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾನೆ ನಮ್ಮನ್ನೆಲ್ಲ ನೋಡಿ ಅಂತ. ಹಾಯ್ ಮಾಡು.
ನಿಕಲ್ ತೋಚಂದಿಜ್ಜೆ.
ದಾವಣಗೆರೆ ತುಂಬ ಲಾಂಗ್ ಡಿಸ್ಟೆನ್ಸ್ ಇದೆ ಅಲ್ಲ, ಹಾಗಾಗಿ ನಾವು ತುಂಬ ಲೇಟ್ ಆಗುತ್ತೆ ಅಂಥೇಳಿ ಬೇಗನೆ ಹೊರಟಿದ್ವಿ. ಅಂದರೆ ಫೈವ್ ತರ್ಟಿ ಹಾಗೇ ಹೊರಟಿದ್ವಿ. ಸೊ ಹೋಗ್ತಾ ಅಂದೇವೆಲ್ಲ ಜಾಸ್ತಿ ಏನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜರ್ನಿ ಇತ್ತಲ್ಲ, ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಹಾಗಾಗಿ ಹೋಗ್ಬೇಕಾದ್ರೆ ಈ ಆಗುಂಬೆ ಘಾಟಿಯಲ್ಲಂತೂ ಸಖತ್ ಅನ್ನಿಸ್ತಾ ಇತ್ತು, ಒಂಥರ ತುಂಬ ಚಳಿ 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 ಇತ್ತು ಸಖತ್ತು. ಸೊ ಇವಾಗ ವೆದರಲ್ಲಿ ಘಟ್ಟ ಸೈಡ್ ಹಾಗೆ ಇರುತ್ತೆ, ಅಂದರೆ ತುಂಬ ಚಳಿ ಇರುತ್ತೆ ಆಚೆ. ಘಾಟಿ ಮೇಲೆ ಹತ್ತುವಾಗ ಸಖತ್ತು ಕೋಲ್ಡ್ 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 ಆಗ್ತಾಯಿತ್ತು. ಆನಂತರ ನಾವು ಟಿಫಿನಿಗಂತ ನಿಲ್ಲಿಸಿದ್ವಿ. ಈಗ ಜಸ್ಟ್ ನಾವು ಆಗುಂಬೆ ರೀಚ್ ಆದ್ವಿ. ಫೈವ್ ತರ್ಟಿಗೆ ಹೊರಟಿದ್ದು. ಸೊ ಆಗುಂಬೆ ಬರಬೇಕಾದ್ರೆ ಈಗ ಸೆವೆನ್ ತರ್ಟಿ ಆಯಿತು. ಇಲ್ಲೇ ಗಣೇಶ್ ಗ್ರ್ಯಾಂಡ್ ಈ ಹೋಟೆಲಿಗೆ ಬಂದ್ವಿ ಟಿಫನ್ ಮಾಡೋಣ ಅಂತ. ಸೊ ಬನ್ನಿ ಹೋಗೋಣ. ಐಶು, ಐಶು, ನಾವೆಲ್ಲಿದ್ದೀವಿ ಈಗ? ನಾನು ಮತ್ತೆ ಐಶು ಪಲಾವ್ ತಗೊಂಡ್ವಿ ಅಲ್ಲ ಐಶಾ? ಪ್ರವೀಣ್ ಇಡ್ಲಿ ವಡೆ ತಗೊಂಡಿದ್ದಾನೆ. ಸಮಿತದ್ದು ಮಸಾಲೆ ದೋಸೆ ಇನ್ನೂ ಬರಲಿಲ್ಲ. ಸಮಿತು ಮುಲ್ತುಲ ಪೋಗೆ. ಸಮಿತು ಬಾಯ್ಲಿ ಬಾ ಬಾ. ಹೇಗುಂಟು ಪಲಾವ್? ಒಳ್ಳೇದುಂಟಾ? ಒಳ್ಳೇದುಂಟಾ? ಐಶು ತಿಂದ್ಯಾ? ತಿಂದ್ಯಾನ? ಒಳ್ಳೇದುಂಟಾ? ಒಳ್ಳೇದುಂಟಾ? ಏನ್ ಸಮಿತು? ಮಸಾಲೆ ದೋಸೆ. ಈ ತಿನ್ನು, ಹೇಗೆ ಉಂಟಂತ ಹೇಳು ಬೇಗ. ತಿಂದು ಹೇಗೆ ಉಂಟಂತ ಹೇಳು.
ಬಾಯ್ ಐಶು. ಐಶು ತಿಂಡಿ ತಿಂದಾಯ್ತು. ನಾನು ಪಲಾವ್ ತಗೊಂಡಿದ್ದೆ, ಆಯುಷನು ಪಲಾವ್ ತಗೊಂಡಿದ್ದ, ಮತ್ತು ಸಂಹಿತು ದೋಸೆ, ಮಸಾಲೆ ದೋಸೆ ಅಲ್ಲ ಸಂಹಿತು ಸಂಹಿತು ಮಸಾಲೆ ದೋಸೆ, ಹಾಗೆ ಪ್ರವೀಣ್ ಅವರು ಇಡ್ಲಿ ಮತ್ತು ವಡ ತಗೊಂಡಿದ್ರು. ಎಲ್ಲನೂ ತುಂಬ ಚೆನ್ನಾಗಿತ್ತು, ಸಖತ್ ಟೇಸ್ಟಿ ಆಗಿತ್ತು. ಪಲಾವ್ ಅಂತೂ ತುಂಬಾ ಚೆನ್ನಾಗಿತ್ತು. ಈಚೆ ಆಗುಂಬೆ ಆಚೆ ಹೋಗೋರಿದ್ರೆ ಈ ಹೋಟೆಲ್ಗೆ ಹೋಗ್ಬೋದು ಅಂತ ಹೇಳ್ತೀನಿ. ಚೆನ್ನಾಗಿತ್ತು. ಏನು ಬ್ರೇಕ್ಫಾಸ್ಟ್ ಎಲ್ಲನೂ ಚೆನ್ನಾಗಿತ್ತು. ಈಗಿನ್ನು ಹೋಗೋದು. ನನ್ನ ಚಿಕ್ಕಪ್ಪ ದಾವಣಗೆರೆಯಲ್ಲಿ ಇರೋದು, ಬಟ್ ಅವರು ಪ್ರಾಪರ್ ಬಂದು ಆಗುಂಬೆ, ಆದರೆ ಅವರು ಸ್ಟೇ ಆಗಿರೋದೆಲ್ಲ ಇವಾಗ ದಾವಣಗೆರೆಯಲ್ಲೇ ಇರ್ತಾರೆ. ಸೊ ಹಾಗಾಗಿ ನಾವು ದಾವಣಗೆರೆಗೆ ಹೋಗ್ತಾ ಇರೋದು. ನಾನಿದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು ದಾವಣಗೆರೆಗೆ. ಮಕ್ಕಳು ಮಾತ್ರ ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದಾರೆ, ಭಾರಿ ಖುಷಿಲಿದ್ದಾರೆ ಹೋಗಲಿಕ್ಕೆ. ಇಲ್ಲೊಂದು ಎಷ್ಟು ಒಂದು ಫೈವ್ ಕಿಲೋಮೀಟರ್ಸ್ ತನಕ ಬರೀ ಸಾಗವಾನಿ ಮತ್ತು ನೀಲಗಿರಿ ಮರಗಳು ತುಂಬಾ ಇದ್ದಾವೆ. ಫುಲ್ಲು ರೋಡ್ ಫುಲ್ಲು ಅದೇ ಸಾಗವಾನಿ ಮತ್ತು ನೀಲಗಿರಿ. ನೀಲಗಿರಿ ಮರಗಳು ಬರ್ಬೇಕಾದ್ರೆ ಒಂಥರ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾ ಇತ್ತಂದರೆ ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿ ಬರ್ತಾ ಇತ್ತು. ಈಗ ನಾವು ದಾವಣಗೆರೆ ಹತ್ರ ಹತ್ರ ಬಂದ್ವಿ. ಸೊ ಇಲ್ಲೇ ರೋಡ್ ಸೈಡಲ್ಲಿ, ಅಂದರೆ ಹರಿಹರದಿಂದ ಸ್ವಲ್ಪ ಹಿಂದೆ ರೋಡ್ ಸೈಡಲ್ಲಿ ಪೇರಳೆ ಹಣ್ಣು ಮತ್ತು ಈ ಶೇಂಗಾ ಮತ್ತು ಕಡಲೆ ಗಿಡ ಇದೆಲ್ಲ ಇಟ್ಟಿದ್ರು. ಸೊ ಹಾಗಾಗಿ ಆ ಕಡಲೆ ತುಂಬ ದಿನ ಆಗಿತ್ತು ತಿಂದೆ, ಅದನ್ನು ತಿನ್ನೋಣ ಅಂತ ತಗೊಂಡಿದ್ದೆ. ಜೊತೆಗೆ ಪೇರಳೆ ಹಣ್ಣು ಸಖತ್ ಇಷ್ಟ ನನಗೆ, ಅದಕ್ಕೆ ಉಪ್ಪು ಖಾರ ಹಾಕಿ ತಿನ್ನೋಕೆ ಚೆನ್ನಾಗಾಗತ್ತಲ್ಲ ಅಂಥೇಳಿ ಅದನ್ನು ಕೂಡ ತೊಗೊಂಡಿದ್ವಿ. ಇದೆಷ್ಟು ಹೇಳಿದ್ದು ನೀವು?
ನೂರಕ್ಕೆ ಐದು ಹೇಳಿದೆ.
ನೂರಕ್ಕೈದು. ಇದು
ನೂರಕ್ಕೆ ನಾಲ್ಕು.
ಹ್ಞೂ ಇದೇ ಫಿಫ್ಟಿಗೆ ತ್ರೀ ಕೊಡಿ ಅಲ್ಲ, ಫಿಫ್ಟಿಗೆ ತ್ರೀ ಕೊಡಿ ಕೊರ್ಪೇರ್ಗೆ.
ನೂರಕ್ಕೆ ಐದು.
ನೂರಕ್ಕೆ ಐದು ಹೇಳಿ ಆರು ಕೊಟ್ಟವ್ರಿ, ಇಲ್ಲೇ ಕೊಟ್ಟವ್ ನೋಡ್ರಿ.
ಆಯ್ತಾಯ್ತು.
ನೂರಕ್ಕೆ ಐದಂತೆ. ಇವಾಗ ಮುಜ್ಜಿದೆ ತಾನೆ, ಫಿಫ್ಟಿಗೆ ತ್ರೀ ಕೊಡ್ತೇವೆ.
ಕಟ್ ಮಾಡಿ ಇದು ಮಾಡಿ ಆಯ್ತಾ?
ಕಟ್ ಮಾಡಿ ಉಪ್ಪು ಖಾರ ಹಾಕಿ. ಇದು ನಿಮ್ಮ ಮನೆಯಲ್ಲಿ ಆದದ್ದಾ? ಇಲ್ಲಿ ಇದು ತೋಟದ್ದು, ನೀವೇ ಬೆಳೆಸುವಂಥದ್ದಾ?
ತೋಟದ್ರಿ, ಬೇರೆಯವ್ರು ಬೆಳಿತಾರ, ನಾವ್ ತಗೊಂಡ್ ಬಂದ್ವಿ.
ನೀವು ಸೇಲಿಗೆ ತಂದಿದ್ದು?
ಕಡ್ಲಿ ಗಿಡ.
ಹಾಂ, ಇದು
ಕಡ್ಲೆ ಎಂಬತ್ತು ರೂಪಾಯಿ ಕಿಲೋ ಅಕ್ಕ, ಎಪ್ಪತ್ತು ರೂಪಾಯಿ ಹಣ ಇಪ್ಪತ್ತು ರೂಪಾಯಿ ಆಮೇಲೆ ಕೊಡ್ತೀನಿ.
ಕಡಲೆದು.
ಎಷ್ಟು ಕೊಡ್ಲಿ?
ಇದೆಷ್ಟು? ಇದೆಷ್ಟು?
ಎಂಬತ್ತು ರೂಪಾಯಿ ಕೆಜಿ ಅಕ್ಕ, ಎಪ್ಪತ್ತು ರೂಪಾಯಿ ಕೊಟ್ಟಿದ್ದೀನಿ, ಎಪ್ಪತ್ತು ರೂಪಾಯಿ ಕೆಜಿ ಕೊಡ್ತೀನಿ.
ಹಾಂ,
ಎಷ್ಟು ಕೊಡ್ಲಿ?
ಎಲ್ಪಾಗೆ ಎಲ್ಪ
ಹಾಂ, ಕಾಲ್ಗೆ ಎಂತ ಒಂಜಿ?
ಎಷ್ಟು
ಒಂತೆ ಅವು ಎಂತ ಒಂತೆ
ಹಾಂ, ಸ್ವಲ್ಪ ಸಾಕು, ಒಂದು ಸ್ವಲ್ಪ ಸಾಕು, ಒಂದು ಇಪ್ಪತ್ತು ರೂಪಾಯಿ ಸಾಕು.
ನಿಮ್ಗೆ? ಅರ್ಧ ಕೆಜಿ ಕೊಡ್ತೀನಿ.
ಬೇಡ, ಇದು ಉಂಡತೆ.
ಒಂದು ಇದು ಹಾಂ ಕೆ ಜಿ
ಇದೆ ಕೆಜಿ ಲೆಕ್ಕನೇ,
ಕೆಜಿ ಬೇಡ, ಸ್ವಲ್ಪ ಸಾಕು ನಂಗೆ.
ಲೆಕ್ಕನೇನಾ? ಅಷ್ಟೆಲ್ಲ ಬೇಡ ನನಗೆ, ಸ್ವಲ್ಪ ಸಾಕಷ್ಟೆ.
ಸ್ವಲ್ಪ ಸಾಕಾ?
ಹಾಂ,
ಲಕ್ಷ ಡೆಫಿನೆಟ್ ಎಷ್ಟು ರೂಪಾಯಿ ಅದು?
ಸರಿ, ಹತ್ತು ರೂಪಾಯಿ ಕೊಡಿ ಸರ್.
ಇದಕ್ಕೆ ಎಂತ ಹೇಳುದು?
ಕಡಲೆ.
ಕಡಲೆ.
ಕಡಲೆ ಗಿಡ ಇದು.
ಕಡಲೆ ಗಿಡ.
ಕಡಲೆಕಾಯಿ, ಶೇಂಗಾಕಾಯಿ ಅದು.
ಅದು ಶೇಂಗಾಕಾಯಿ ಅಲ್ಲ?
ಬೇಕಾ ಇದು?
ಅದು ಬೇಡ.
ಇಲ್ಲ ಅಣ್ಣ, ಚಿಲ್ಲರೆ.
ಇದೆಂತ? ಬೋರು. ಇದಲ್ಲ, ಬೋರು, ಬೋರ್ ಹಣ್ಣಂತ.
ಅವ್ರಿಗೆ ಅವ್ರಿಗೆ ರೂಪಾಯಿ ದಾವಣಗೆರೆ ದಾವಣಗೆರೆ ರೂಪಾಯಿ ದಾವಣಗೆರೆ ರೂಪಾಯಿ.
ಸಮೇತ ಒಳ್ಳೇದುಂಟಣ್ಣ ಪೇರಳೆ? ಒಳ್ಳೇದುಂಟಣ್ಣ ಇಶು? ಇವನಿಗೆ ನಿದ್ದೆ ಬಂದಿತ್ತು, ಇವನಿಗೆ ನಿದ್ದೆ ಬರಲಿಲ್ಲ. ಪ್ಲೇಸ್ ಬಂತ ಬಂತ ಅಂತ ಕೇಳ್ತಾ ಇದ್ದ.
ಮಸಾಲ ಬೇಕಣ್ಣ? ಹಾಕ್ಲಾ ಅಕ್ಕ ಮಸಾಲ? ಹಾಕ್ಲಾ?
ನಂಗೆ ಮಸಾಲೆ ಬೇಡ, ಪ್ಲೈನೇ ಆಗ್ಬೋದು.
ಆಯ್ತು.
ಸಮಿತು, ಐಶು, ಫೈನಲಿ ನಾವು ರೀಚ್ ಆದ್ವಿ ದಾವಣಗೆರೆ. ಸಮಿತ, ದಾವಣಗೆರೆ ಫೈನಲಿ. ಸತತ ಎಷ್ಟು, ಐದೂವರೆಗೆ ಹೊರಟಿದ್ದು, ಆರೂವರೆ, ಏಳುವರೆ, ಎಂಟೂವರೆ, ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ, ಹನ್ನೆರಡುವರೆ, ಏಳು ಗಂಟೆ ಜರ್ನಿ. ಏಳು ಗಂಟೆ ಜರ್ನಿ ನಂತರ ನಾವು ಬಂದ್ವಿ ದಾವಣಗೆರೆ. ಹಾಯ್ ಆದಿ, ಆದಿ ಹಾಯ್ ಅಂದ. ಹಾಯ್ ಆದಿ, ಇಲ್ಲಿ ನೋಡು, ನಿಂಗೆ ನಾವು ಬಂದಿದ್ದು ಖುಷಿ ಆಯ್ತಾ? ಆಯ್ತಾ? ಎಷ್ಟು ಖುಷಿ ಆಯ್ತು ನಿಂಗೆ?
ಸಕ್ಕರೆ ಆಗತ್ತ, ಜೋನಿ ಬೆಲ್ಲ ಆಗತ್ತ ಸುಧಾ?
ಅದಿ, ಎತ್ ಖುಷಿ ಅಣ್ಣ ಅದಿ? ಹ್ಮ್
ಸಕ್ಕರೆ ಆಗತ್ತ, ಜೋನಿ ಬೆಲ್ಲ ಆಗತ್ತ ಜ್ಯೂಸಿಗೆ.
ಯಾವ್ದು ಆಗತ್ತೆ, ಯಾವ್ದು ಆಗತ್ತೆ. ಹಾ, ಚೌಕೊಂಡು ಅದಿ, ಇಕ್ಕು ಖುಷಿ ಅಂಡ ಎಂಕಲ್ ಬತ್ತೀನಿ, ಇಕ್ಕು ಖುಷಿ ಅಂಡ.
ಇದು ಮೊನ್ನೆ
ಅದಿ ಪನು ಖುಷಿ ಅಂಡ, ಏತ್ ಖುಷಿ ಅಂಡ ಚಾಚಾ ಒಂತೆ ತುಂಬಾ ದೊಡ್ಡನಾಗಿದೆ ನೋಡೋಣ, ಎಷ್ಟು ದೊಡ್ಡಕ್ಕಾಗಿದೆ ನೋಡೋಣ.
ಪಲ್ಲೆ
ಎದುರು ಪೋಲ ಏತ್ ಏತ್
ತುಕ ಏತ್ ಮಲ್ಲ ಆತ ತುಕ ಬಲ
ದೆಂಬು ಪತ್ತಿನ
ಏತ್ ಮೊಲ್ಲ ತುಕ್ಕ
ಯೋಬೋ ಚಾಕಿ.
ಪೂರ ಪೂರ ಆಯ್ಸಿಗೆ ಚಮ್ಮಿಗೆ ಪೂರ ಆಯ ಬೊಕ್ಕ ಕೊರಯೆ ಆಯನ ಕೈತಲೆ ತಿಕ್ಕಂಡ
ಹಾ, ಮೆಲ್ಟ್ ಫ್ರಿಜರ್ದಿಕ್ಕ.
ದಿಲ.
ಆಯನ ಕೈತಲೆ ತಿಕ್ಕಂಡ ಕೊರಯೆ.
ಹಾ ಹಾ ಬೊಕ್ಕ ಅಪ್ಪ
ಅಪ್ಪ ಖುಷಿ ಅಂದ.
ಹಾ, thank you. ಮಾತೆಲ್ಲ ಬತ್ತಿನ ಖುಷಿ ಖುಷಿ ಅಣ್ಣ ನಿಕ್.
ಅಪ್ಪ ಕಾರ್ ಬರ್ತಾರೆ, ಭಾರಿ ಖುಷಿ ಆತಂದು.
ಇತ್ತೆ ನಮ್ಮ
ಬಗ್ಗೆ.
ಮುಲ್ತುಲ ಮುಲ್ತುಲ ನಮ್ಮ ಮೂಲೆ ಇಲ್ಲಿ ನೋಡು, ಇಲ್ಲಿ ನಾವು ಇಲ್ಲೇ ಇರುವ ಇದಕ್ಕೆ ಹೋಗುವ, ಪಡಬಿದ್ರಿಗೆ ಹೋಗೋಣ.
ಪದಿ ಬಿದ್ದಳಗ.
ಹೋಗೋಣ, ಇಲ್ಲೇ ಕುತ್ಕೊಳ್ಳೋಣ, ಬೇಡ
ಆ.
ಫಸ್ಟ್ ಫಸ್ಟ್ ದಿನಾ ನಮ್ಮ ಎಲ್ಲ ಪೋಯನ್ನ ಈಗಂತೂ.
ಬೊಚ್ಚ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಸೊ ಮುಂದಿನ ವ್ಲಾಗಲ್ಲಿ ನಾವು ದಾವಣಗೆರೆಯಿಂದ ಎಲ್ಲಿ ಹೋದ್ವಿ, ಏನು ಮಾಡಿದ್ವಿ ಅನ್ನೋದನ್ನ ತಿಳಿಸ್ತೀನಿ. ಅಲ್ಲಿವರೆಗೂ stay tune, take care all.